ಭೋಯಿ ಸಮಾಜದ ಮುಂಡರಗಿ ತಾಲೂಕಾ ಅಧ್ಯಕ್ಷರಾದ ರಾಘವೇಂದ್ರ ನರೇಗಲ್ರವರು ಮುಂಡರಗಿ ಪುರಸಭೆಯ ಆಶ್ರಯ ಸಮಿತಿಗೆ ನಾಮನಿರ್ದೇಶಿತ ಸದಸ್ಯರಾಗಿದ್ದು, ಇದು ನಮ್ಮ ಸಮಾಜಕ್ಕೆ ಹೆಮ್ಮೆಯ ವಿಷಯವಾಗಿದ್ದು, ಕಾರಣ ಸಮಾಜದ ಯುವಕರೆಲ್ಲರೂ ಸೇರಿ ಸಮಾಜದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಮಾಜದ ಎಲ್ಲಾ ಹಿತೈಷಿಗಳು, ಹಿರಿಯರು, ಮಹಿಳೆಯರು, ಯುವಕರು, ಎಲ್ಲಾ ಬಾಂಧವರು ಮಲ್ನಾಡು ದುರ್ಗಾದೇವಿ ಮಂದಿರದ ಹತ್ತಿರ ಸನ್ಮಾನಿಸಿ, ಗೌರವಿಸಿ, ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜದ ಹಿರಿಯರಾದ ನಿವೃತ್ತ ಶಿಕ್ಷಕರಾದ ದುರ್ಗಪ್ಪ ಬಂಡಿವಡ್ಡರ ಮಾತನಾಡಿ, ಪಕ್ಷದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡಿದ ರಾಘವೇಂದ್ರ ನರೇಗಲ್ ಸ್ಥಾನಮಾನ ಕಲ್ಪಿಸಿಕೊಟ್ಟು ತಾಲೂಕು ಭೋವಿವಡ್ಡರ ಸಮಾಜವನ್ನು ಗುರುತಿಸುವಂತಹ ಕೆಲಸ ಮಾಡಿದ ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದರು. ಭೋವಿವಡ್ಡರ ಸಮಾಜದ ಅಧ್ಯಕ್ಷರು ಮತ್ತು ಸನ್ಮಾನಿತರಾದ ರಾಘವೇಂದ್ರ ನರೇಗಲ್ ಮಾತನಾಡಿ, ಮುಂದಿನ ದಿನಮಾನಗಳಲ್ಲಿ ಪುರಸಭೆಯಲ್ಲಿ ನಿರಾಶ್ರಿತರಿಗೆ ನಿವೇಶಗಳನ್ನು ಕೊಡಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರಾದ ಮಂಜುನಾಥ ತಿರ್ಲಾಪುರ, ದ್ಯಾಮಣ್ಣ ಕರಡಿಗುಡ್ಡ, ಹನುಮಂತ ಬಂಡಿವಡ್ಡರ, ಮಹೇಶ್ ವಡ್ಡರ, ಕನಕರಾಜ ಬಂಡಿವಡ್ಡರ, ಮಾರುತಿ ಬಂಡಿವಡ್ಡರ, ಲೋಕೇಶ್ ಸಂಧಿಮನಿ, ದ್ಯಾಮಣ್ಣ ಸುಣಗಾರ, ದುರ್ಗಪ್ಪ ಕರಮುಡಿ ಹಾಗೂ ದುರ್ಗಾಶಕ್ತಿ ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮವ್ವ ಕೃಷ್ಣಪ್ಪ ಕಟ್ಟಮಣಿ, ಉಪಾಧ್ಯಕ್ಷರಾದ ಅನ್ನಪೂರ್ಣ ತಿರ್ಲಾಪುರ, ಕಾರ್ಯದರ್ಶಿಗಳಾದ ಶ್ರೀಮತಿ ಪೂಜಾ ತಿರ್ಲಾಪುರ, ಸಿದ್ದಮ್ಮ ಹುಲಗಪ್ಪ ಬಂಡಿವಡ್ಡರ, ಹನುಮವ್ವ ಬಂಡಿವಡ್ಡರ, ಹನುಮವ್ವ ಕಟ್ಟಿಮಣಿ, ರತ್ನ ತಿರ್ಲಾಪುರ, ಸರೋಜಾ ತಿಮ್ಮಣ್ಣ ಬಂಡಿವಡ್ಡರ, ಅನ್ನಪೂರ್ಣ ರಾಮಪ್ಪ ಕರಮುಡಿ, ಶ್ರೀದೇವಿ ಕರಿಯಪ್ಪ ಬಂಡಿವಡ್ಡರ, ಸವಿತಾ ಬಂಡಿವಡ್ಡರ, ಹುಲಿಗೆವ್ವ ಬಂಡಿವಡ್ಡರ ಮುಂತಾದವರು ಉಪಸ್ಥಿತರಿದ್ದರು. ಎಸ್ಎಸ್ ಬೇವೂರ ನಿರೂಪಿಸಿದರು, ವಂದಿಸಿದರು. ಕುಮಾರನಾಯಕ, KARALA SATYA NEWS, ಮುಂಡರಗಿ.